20,000 ಅಡಿ ಸ್ಕ್ವೇರ್ ಫೀಟ್. ಇಲ್ಲಿ ಶ್ರೀನಿವಾಸನವರು ತೀರ್ಕೊಳ್ತಾರೆ.
ಓಕೆ.
ಶ್ರೀನಿವಾಸನವರು ತೀರ್ಕೊಂಡ್ಮೇಲೆ ಅಲ್ಲೇನಾಗುತ್ತೆ, ಪಂಚಾಯತಿಯಲ್ಲಿ ಶ್ರೀನಿವಾಸ್ ತೀರ್ಕೊಂಡ ತಕ್ಷಣ ಏನು ಆ ಒಂದು ಇವರು ಯಾವುದು ಮಂಜುಳಾ ಮತ್ತು ಮತ್ತು ಇವರೊಂದು ವಿಭಾಗ ಪತ್ರ ದಾನ ಪತ್ರ ಮಾಡಿಕೊಂಡು ಯಾವುದು ಈ ಅನ್ರಿಜಿಸ್ಟರ್ಡು ಇದಿದೆಯಲ್ಲ ವಿಭಾಗ ಪತ್ರ, ಯಾವಾಗ 1996ರಲ್ಲೇ ವಿಭಾಗ ಪತ್ರ ಮಾಡ್ಕೊಳ್ತಾರೆ.
ಹ್ಞೂ. ಶ್ರೀನಿವಾಸ್. ಹ್ಞೂ. ಹ್ಞೂ.
1996ರಲ್ಲಿ ವಿಭಾಗ ಪತ್ರ ಮಾಡಿಕೊಂಡು ಏನಂತ ಈ ಒಂದು ಇದಕ್ಕೆ ಸಂಬಂಧಪಟ್ಟಂತೆ ಸೊ ಮನೆ ಅಂಕಣ ಪ್ಲಸ್ ಇವೆಲ್ಲ ಇರೋದು. ಎ ಶೆಡ್ಯೂಲ್ ಮಂಜುಳಾ ಅವ್ರು ಸೇರೋ ಜಾಗ ಇದು ಅಂತ ಬಿಟ್ಟು ಹೇಳಿ ಇದು ಮಾಡ್ತಾರೆ. ಬಿ ಶೆಡ್ಯೂಲ್ ಶ್ರೀನಿವಾಸ್ ಅವ್ರ ಜಾಗ ಸೇರೋದು ಅಂತೇಳಿ ಇವರು ಇದು ಮಾಡಿ ಆಮೇಲೆ ಏನು ಮಾಡ್ತಾರೆ, ಇದು 2005ರಲ್ಲಿ ಇಲ್ಲಿದೆ ಮುನಿಮಾರಪ್ಪದಲ್ಲಿ, ಇಲ್ಲಿ ಮುನಿಮಾರಪ್ಪಂದು ರೋಡ್ ಮಾಡಿಬಿಟ್ಟು ಮಂಜುಳಾ ಪ್ಲಸ್ ಆಮೇಲೆ ಶ್ರೀನಿವಾಸ್ಗೆ ಖಾತೆ ಕೂರಿಸ್ತಾರೆ.
ಹ್ಞೂ. ಹ್ಞೂ. ಅವ್ರ ಮಕ್ಕಳು.
ಖಾತೆ ಕೂರ್ಸ ಯಾರಿಗೆ?
ಅವ್ರ ಮಕ್ಕಳು. ಹ್ಞೂ.
ಮಕ್ಕಳ ಹೆಸರಿಗೆ.
ಹ್ಞೂ.
ಮಕ್ಕಳ ಹೆಸರಿಗೆ ಖಾತೆ ಕೂರಿಸ್ತಾರೆ.
ಹ್ಞೂ.
ಖಾತೆ ಕೂರಿಸಿದ ತಕ್ಷಣ ಇಲ್ಲಿ ಯಾರು EMI ಇರ್ತಾರಲ್ಲ ಶ್ರೀನಿವಾಸ್ ಮಿಸ್ಸಸ್ಸು, ನನ್ನ ಹೆಸರೇನಪ್ಪ,
ಹ್ಞೂ.
ಶೋಭಾ.
ಶೋಭಾ. ಶೋಭಾ ಅನ್ನೋರು ಏನಪ್ಪ ಅಂತ ಹೇಳಿದ್ರೆ ಅಲ್ಲೇ CEO madam ಹತ್ರ ಮತ್ತು ಇಲ್ಲಿ CEO madam ಇದಕ್ಕೆ ಬಂದರು ಕರ್ಪೂರ್ ಪಂಚಾಯತಿ.
ಹ್ಞೂ.
ಆವತ್ತು ಆಯಮ್ಮ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಇನ್ ಸೆನ್ಸ್, ಸ್ವಾಮಿ ಮೇಡಮ್ ಈ ಥರ ನನ್ನ ಗಂಡನಿಗೆ ಕುಡಿಸಿ ಕುಡಿಸಿ ಎಲ್ಲ ಏನು ಸಾಯಿಸ್ಬಿಟ್ಟು ಇವಾಗ ಇದು ಎಲ್ಲ ಕುಡಿಸಿ ಎಲ್ಲ ಇದು ಮಾಡಿ ಇವಾಗ ಏನು ಮಾಡಿದರೆ ನನಗಿರೋ ಆಸ್ತಿಯಲ್ಲೇ ಯಾವುದೋ ಒಂದು ಬೋಗಸ್ ಸೇಲ್ ಡೀಡ್ ಮಾಡಿಕೊಂಡು ಬೋಗಸ್ ಸೇಲ್ ಡೀಡ್ ವಿಭಾಗ ಪತ್ರ ಮಾಡಿಕೊಂಡು 96ರಲ್ಲೇ ಮಾಡ್ದಂಗೆ ಮಾಡಿ 96ರಲ್ಲಿ ಮಾಡಿದರೆ ಇದುವರೆಗೆ ಯಾಕೆ ಅವರು ಎಕ್ಸಿಕ್ಯೂಟ್ ಮಾಡಲಿಲ್ಲ.
ಹ್ಞೂ.
ಸೊ ಇವಾಗ ಇದು ಮಾಡಿ PDO ಇವರೆಲ್ಲ ಸೇರಿಕೊಂಡು ನಮ್ಮ ಯಜಮಾನರ ಆಸ್ತಿನ ಅಥವಾ ಏನು ನಮ್ಮ ಅತ್ತೆ ಅಥವಾ ನಮ್ಮ ಮಾವನ ಆಸ್ತಿ ಮುನ್ಮಾರ ಆಸ್ತಿನ ಹೊಡ್ಕೊಳ್ಳೋಕ್ಕೆ ಈ ಥರ ಮಾಡಿಕೊಂಡು ಇದು ಮಾಡ್ತಿದ್ದಾರೆ ಅಂತ ಕಂಪ್ಲೇಂಟ್ ಕೊಡ್ತಾರೆ.
ಹ್ಞೂ. ಹ್ಞೂ. ಹ್ಞೂ.
ಯಾರು?
ಹ್ಞೂ. ಅವ್ರ ಪಾರ್ಟಿ.
ಇವ್ರು ಶೋಭಾ.
ಹ್ಞೂ.
ಯಾವಾಗ ಕಂಪ್ಲೇಂಟ್ ಕೊಡ್ತಾರೆ ಮೇಡಮ್ ಅವರು ಜಸ್ಟ್ ಅದು ಹೋಲ್ಡ್ ಮಾಡಿ ಅದನ್ನು ಜಸ್ಟ್ ನೋಡೋಣ ಅಂತ ಹೇಳ್ತಾರೆ.
ಹಂಗೇನಿಲ್ಲ ಸರ್, ಎಂಡೋಸ್ಮೆಂಟ್ ಕೊಡಿ ಸರ್.
ಒಂದು ನಿಮಿಷ ಎಂಡೋರ್ಸ್ಮೆಂಟ್ ಹೋಲ್ಡ್ ಮಾಡಿ ಸೆನ್ಸ್ ಅಲ್ಲಿ ಏನಪ್ಪ ಅಂದರೆ ಅದನ್ನು ಮುಂದಕ್ಕೆ ಇವಾಗ ಇವು ಮಂಜುಳಾ ಮಾರಿ ಮಂಜುಳಮ್ಮನ ಆಲ್ರೆಡಿ ಇನ್ನೊಬ್ರಿಗೆ ಮಾರಿ ಇನ್ನೊಂದು ಮತ್ತೊಂದು ಕೈ ತಪ್ಪಿ ಹೋಗ್ಬಿಟ್ರೆ ನೆಕ್ಸ್ಟ್ ಏನಾಗಲ್ಲ, ಮತ್ತೆ ಹೋಲ್ಡ್ ಮಾಡೋಕ್ಕಾಗಲ್ಲ.
ಹ್ಞೂ.
ಸೊ that ಏನಪ್ಪ ಅಂದರೆ ಅದು ಹೋಲ್ಡ್ ಮಾಡಿ ಅಲ್ಲೇನಿದೆ ಮುನಿಮಾರಪ್ಪನ ಹೆಸರು ಯಾರಿದೆ ಮುನಿಮಾರಪ್ಪನ ಹೆಸರು ಕೂರಿಸಿ ಅಂತ ಜಸ್ಟ್ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ.
ಹ್ಞೂ. ಹ್ಞೂ. ಹ್ಞೂ.
ಆವಾಗ ಏನು ಮಾಡಿದ್ವಿ ನಾವು, ಇಲ್ಲಿ ಯಾರೋ ಮಂಜುಳಾಗೆ ಮಾತ್ರ ಈ ಖಾತಾ ಮಾಡಿ ಅದು ಆಲ್ರೆಡಿ ಏನು ಯಾರಿಗೆ ಇವ್ರಿಗೆ ಒಂದು ಯಾರಿಗೆ ಕೊಟ್ಟರು
ಹ್ಞೂ.
ನಮ್ಮ ಹೆಸರಿಗೆ ಸರ್.
ಗೊತ್ತಿಲ್ಲ, ನಿಮ್ಮ ಹೆಸರಿಗೆ ಇವ್ರ ಹೆಸರಿಗೆ ಒಂದು ಸೇಲ್ ಡೀಡ್ ಥರ ಮಾಡಿ ಇದೆಲ್ಲ ಮುಂದಕ್ಕೆ ಹೋಗಿ ಮತ್ತೆ ಸೇಲ್ದಾಗ ಮತ್ತೆ ಹೊರಟೋದ್ರೆ ಮತ್ತೆ ಇದಾಗುತ್ತೆ ಏನು ಬಂದು ಜಸ್ಟ್ ಇದು ಮಾಡ್ಕೊಳ್ಳಿ ಹೋಲ್ಡ್ ಮಾಡಿ ಮುನಿಮಾರಪ್ಪನ ಹೆಸರು ಕೂರಿಸಿದ್ದೀವಿ.
ಹೌದೌದು.
ಹ್ಞೂ.
ಯಾವುದನ್ನ ಖಾತೆನ ವಜಾ ಮಾಡಿ ಮುನಿಮಾರಪ್ಪನ ಹೆಸರು ಕೂರಿಸಿದ್ವಿ ಇವಾಗ.
ಖಾತೆ ಮಾಡಿರೋದನ್ನ ವಜಾ ಮಾಡಿ ಅವ್ರ ಹೆಸರು. ಹಾಂ.
ಅರ್ಥ ಆಯ್ತಾ? ಅಂದ್ರೆ ನಾವೇನು ಇವಾಗ ಯಾವುದು ಈ ಖಾತೆ ಅಲ್ಲ, ಮಾಮೂಲಿ ಮ್ಯಾನ್ಯಲ್ ಖಾತೆ ಏನಿದೆ, ಮ್ಯಾನ್ಯಲ್ ಖಾತೆನ ನಾವು ಮುನಿಮಾರಪ್ಪನ ಹೆಸರಿಗೆ ಉಳಿದು ಕೂರಿಸಿದ್ವಿ.
ಈ ಕಥಾನ ಸರ್?
ಇವಾಗ ನೆಕ್ಸ್ಟ್ ಆದ್ಮೇಲೆ ಏನಾಯಿತು, ಅದನ್ನು ಇವ್ರು ಮತ್ತೆ ಸರ್ ಇಲ್ಲ ನಾವು ಈ ಥರ ವಿಭಾಗ ಪತ್ರದ ಪ್ರಕಾರ ಇದು ಮಾಡಿದ್ವಿ, ನಾವು ಕ್ರಯಕ್ಕೆ ತೊಗೊಂಡಿದ್ವಿ, ಆಮೇಲೆ ವಿಭಾಗ ಪತ್ರದ ಪ್ರಕಾರ ನಾವು ಇದು ಮಾಡ್ಕೊಂಡಿದ್ವಿ ಅಂತ ಬಿಟ್ಟು ಮಂಜುಳಾ ಅವ್ರು ನೆಕ್ಸ್ಟ್ ಕೊಟ್ಟ ಸಂದರ್ಭದಲ್ಲಿ ಅದನ್ನು ಲೀಗಲ್ಗೆ ಕಳಿಸಿದ್ವಿ.
ಹ್ಞೂ ಹ್ಞೂ
ಯಾರಿಗೆ? ಪ್ರಕಾಶ್ ಅಡ್ವೊಕೇಟ್.
ಹ್ಞೂ
ಪ್ರಕಾಶ್ ಅಡ್ವೊಕೇಟ್ ಕೂಡ ಒಪಿನಿಯನ್ ಕೊಟ್ಟಿದ್ದಾರೆ, ಬಹುಶಃ ನೀವು ನೋಡಿರ್ಬೋದು. ಏನಂದರೆ ವಿತೌಟ್ ಏನು ರಿಜಿಸ್ಟರ್ ಮಾಡಿಲ್ಲ.
ರಿಜಿಸ್ಟರ್ಡ್. ಹ್ಞೂ
ಪ್ಲಸ್ ಆಮೇಲೆ ವೆರಾಜ್ ಹಿಂದೂ ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ಇವರು ಕೂಡ ಏನಪ್ಪ ಅಂದ್ರೆ ರೈಟ್ಸ್ ಇದೆ, ಹಾಗೆ ಮಹಿಳೆ ಅವ್ರಿಗೆ ಮಗಳು ಕೂಡ ರೈಟ್ಸ್ ಇದೆ.
ಹ್ಞೂ ಆದರೆ ನೀವು
ನಿಮ್ಮ ಹತ್ರ ಒಂದು ಅಪೀಲ್ ಹಾಕ್ಕೊಳ್ಳಿ ಅಂತ ಹೇಳಿದ್ದಾರೆ.
ಹ್ಞೂ
ಅದು ಅಪೀಲ್ ಕೂಡ ಅಡ್ಮಿಟ್ ಮಾಡ್ಕೊಂಡಿದ್ದೀವಿ ಇವಾಗ.
ಹಾಂ
ಅದನ್ನು ಇದು ಮಾಡಿ ಆಗ ಒಂದು ನೋಟಿಸ್ ಹೋಗ್ಬೇಕು, ಯಾರಿಗೆ ಶೋಭಾಗ ಒಂದು ನೋಟಿಸ್ ಹೋಗ್ಬೇಕು. ಆ ನೋಟಿಸ್ ಕೂಡ ಸರ್ವ್ ಮಾಡೋಕ್ಕೆ ಹೇಳಿದೆ.
ಹ್ಞೂ
ಆ ನೋಟಿಸ್ ಒನ್ಸ್ ಇಲ್ಲ ಸರ್ವ್ ಆದ್ಮೇಲೆ ನೆಕ್ಸ್ಟ್ ಏನು ಮಾಡಬೇಕು ಅಂತ ಮಾಡಿ
ಅಲ್ಲ, ಅದಕ್ಕೆ ಮುಂಚೆ ನೀವು ಖಾತೆ ಮಾಡಿದ್ರಲ್ಲ ಸರ್, ನೀವೇನು
ಏನು?
ಯಾವುದು?
ಎನ್ಕ್ವೈರಿ ಮಾಡಿಲ್ವಾ?
ಆಯ್ತು ಸರ್.
ಹಾಂ, ಒಂದು ನಿಮಿಷ. ಆ ನಿಟ್ಟಲ್ಲಿ ಕೂಡ ಹಲೋ ಹಲೋ ಹಲೋ,
ಜೊತೆಗೆ ದಾಖಲೆ ಸಾಕ್ಷಿಗಳು ತಗೊಂಡು ಮಾಡೋರು
ಹಾಂ ಹೇಳಿ.
ಇಲ್ಲ.
ಅಲ್ಲ ಸರ್, ಅಡ್ವೊಕೇಟು ಲೀಗಲ್ ಅವರು ಕೊಟ್ಟಿದ್ದಾರೆ, ಲೀಗಲ್ ಪರ್ಸನ್
ಬಂದಿಲ್ವ ಇವರು ಅಡ್ವೊಕೇಟು? ಹಾಂ
ನಾವೇ ಹೋಗಿ ಹೇಳಿದ್ದೀವಿ.
ಹ್ಞೂ ಒಂದು ನಿಮಿಷ ಇರಿ, ಒಂದು ಶಿವಣ್ಣ ಒಂದು ಶಿವಣ್ಣ ಸರ್ ಮಾತಾಡ್ತೀನಿ.
ಅದೇ ಈಗ ಹಳೆ ಇದ್ರಕ್ಕೆ
ಹ್ಞೂ
ಹಳೆ ಪೇಪರ್ಗಳಿಗೆ ಕೋರ್ಟ್ಗಳು ನಾವು ಸುಮಾರು ಪ್ರಕರಣಗಳು ನೋಡಿದ್ದೀವಿ.
ಹಾಂ
ಸಾಕ್ಷಿ ಹೇಳಿಕೆ ತಗೊಂಡೇ ಫೈನಲ್ ಮಾಡ್ತಾರೆ, ಮಾಜರು ಸಾಕ್ಷಿ ಹೇಳಿಕೆ ತಗೊಂಡೇ ಫೈನಲ್ ಮಾಡ್ತಾರೆ.
ಹಾಂ ಹಾಂ
ಆದ್ರೂ ಅದನ್ನು ಬಿಡ್ರಿ, ಈಗ ತಂದೆ ಮರಣ ನಂತರ ಮಕ್ಳು ಎಷ್ಟು ಜನ ಇರ್ತಾರೆ, ಅವ್ರಿಗೆ ಈಕ್ವಲ್ ಭಾಗ ಆಗ್ತದೆ, ಅವ್ರದ್ದೇನು ಶೇರ್ ಐತೆ ಅವ್ರು ತಗೊಂತಾರೆ, ಇವ್ರದ್ದೇನು ಶೇರ್ ಇರ್ತದೆ ಇವ್ರು ತಗೊಂತಾರೆ.
ಹ್ಞೂ ಹ್ಞೂ
ಈಗ ಇವ್ರದ್ದು ಇವ್ರು ಸಪ್ರೇಟ್ ಸಪ್ರೇಟ್ ಖಾತೆ ಮಾಡೋಕ್ಕೆ ತೊಂದರೆ ಇಲ್ಲ.
ಶಿವಣ್ಣ ಅಲ್ಲಿ ಹೋಗಿಲ್ಲ ಅಂತ ಅವ್ರು ವೆಯ್ಟ್ ಮಾಡ್ತಾನೆ ಶಿವಣ್ಣ.
ಮಾಡಿರೋ ಖಾತೆನೇ ವಜಾ ಮಾಡ್ತಾರೆ ಮಾಡಿರೋದು ಅಂತ ಯಾರ್ಲಾಗಿನ ವಜಾ ಆಗೈತೆ ಅಂತ ನೋಟಿಸು.
ಅಲ್ಲ, ಹೋಗಲ್ಲ, ಮಾರ್ಕಿಂಗ್ ತೋರಿಸಿದ್ರೆ ನೀವು ಅಲ್ಲಿ ಅವ್ರಿಗೆ ಮಾಡಿದ್ರೆ ಇದು ಮಾಡ್ತಾರೆ. ಹಾಂ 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 ಅಲ್ಲ ಆಯ್ತು, ಇವಾಗ ಅವನು ಅಲ್ಲಿ ನಾವು ತೋರಿಸ್ತು ಮಾರ್ಕ್ ತೋರಿಸ್ಕೊಟ್ರೆ ಅದ್ರ ಪ್ರಕಾರ ಅದು ಬಿಟ್ಟು ಉಳಿಕೆ ಇದನ್ನ ಕಟ್ಕೊಳ್ತಾನೆ ಅವನು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾನೆ ಅವನು. ಹಾಂ ಹ್ಞೂ ಅಲ್ಲಿ ನೀವು ಎಷ್ಟೊತ್ತ ಹೋದ್ರೆ ಅವ್ನು ಅಷ್ಟೊತ್ತು ಬರ್ತಾರೆ, ವೆಯ್ಟ್ ಮಾಡಪ್ಪ ಅಂತ ಹೇಳ್ತೀನಿ ಅವ್ನು. ಸರಿ ಅನ್ನೋದು ಹೇಳಿ.
ಇಲ್ಲ ಸರ್, ಈಗ ಭಾಗ ಬಂದ್ಬಿಟ್ಟು ಈಕ್ವಲ್ ಭಾಗ ಇದೆಯಪ್ಪ, ಅದು
ಹಾಂ ಹ್ಞೂ
ಈಕ್ವಲ್ ಭಾಗ ಆಗೈತೆ.
ಈಕ್ವಲ್ ಭಾಗ ಆಗೈತೆ.
ಹ್ಞೂ
ಅದು ಗಂಡು ಮಗನಿಗೆ ಇನ್ನೂ 10,000 ಅಡಿ ಎಷ್ಟನೇ ಬಿಟ್ಟು ಮಾಡಿದೀವಿ ಖಾತೆನ.
ಅವ್ರಿಗೆ ಜಾಸ್ತಿ ಇದೆ.
ಎಲ್ಲಿ ಯಾವುದ್ರಲ್ಲಿ?
ಅವ್ರಿಗೆ ನಿಮಗಿಂತ ಹೆಚ್ಚಿಗೆ ಅವ್ರಿಗೇನೆ ಕೊಟ್ಟಿದ್ದೀರಾ, ಮತ್ತು
ಹಾಂ, ಮಾಡಿದೀವಿ ಮಾಡಿದೀವಿ.
ಯಾವ ಒಂದು ನಿಮಿಷ ಅನ್ನೋದು ನಿಮಗೆ ಅರ್ಥ ಆಗ್ತಿಲ್ಲ ನಾನು ಹೇಳ್ತಾ ಇರೋದು.
ಮಾಡಿ ಕೊಡ್ಬೋದಲ್ಲ ಸರ್?
ಇವಾಗ ಆಯಮ್ಮ ಬಂದು, ಸ್ವಾಮಿ ಇದು ಯಾವುದು ವಿಭಾಗ ಪತ್ರನೇ ಬೋಗಸ್ ಇಟ್ಕೊಂಡು ಇವ್ರೇನು ಮಾಡಿದ್ದಾರೆ, ನಮ್ಮ ಮಾವನ ಆಸ್ತಿಯನ್ನು ಅಥವಾ ಏನು ನಮ್ಮ ಈ ಆಸ್ತಿಯನ್ನು ಇದು ಕಬಳಿಸೋದಕ್ಕೆ ಈ ಥರ ಮಾಡಿಕೊಂಡು ಏಮನ್ ಇದು ಮಾಡ್ತಾ ಇದ್ದಾರೆ ಅಂತ ಏಮನ್ ಹೇಳಿ ಜಸ್ಟ್ ಹೋದ್ಮೇಲೆ ಅದನ್ನೇನು ಮಾಡಿ ಹೋಲ್ಡ್ ಮಾಡಿಸಿ ನಾವು ಜಸ್ಟ್ ನಿಲ್ಲಿಸಿ ಅಂತ ಬಿಟ್ಟು ಹೇಳಿದ್ವಿ.
ಹ್ಞೂ ಹ್ಞೂ
ಆಮೇಲೆ ಏನಾಯಿತು, ಅವ್ರ ಅಮ್ಮ ಅವ್ರ ಅತ್ತೆ ಅವರು ಯಾರು ಶ್ರೀನಿವಾಸ್ ಅವ್ರ ಅಕ್ಕ ಯಾರಿದ್ದಾರೆ ಮಂಜುಳಾ, ಆಯಮ್ಮನು ಬಂದಿದ್ದಿಲ್ಲ.
ಮಂಜುನಾಥ್.
ಹ್ಞೂ
ಬಂದಾದ್ಮೇಲೆ ಪಾಪ ಆಯಮ್ಮ ಅನ್ಸು ಇಷ್ಟು ಪೇಷಂಟ್ ಆಯಮ್ಮ ಏನೋ ಬ್ರೀತಿಂಗ್ ಏನೋ ಪ್ರಾಬ್ಲಮ್ ಇದೆ, ಮತ್ತು ಆಯಮ್ಮ ಸರ್ ನಾನು ಹಾಸ್ಪಿಟ್ಲಲ್ಲಿ ಎಷ್ಟು ಇದು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು.
ಹೌದು ಹೌದು.
ಇದು ನಡೀತಾ ಇರೋ ನಿಟ್ಟಲ್ಲೇ EMO full active ಇದ್ದಾಳೆ. ಯಾರು ಶೋಭಾ.
ಶೋಭಾ.
ಹ್ಞೂ
ಸರ್ ಇದು ಹಂಗೆ ಮಾಡ್ಬಿಡ್ತಾ ಇದ್ದಾರೆ, ಸರ್ ಅದು ಮಾರಾಟ ಮಾಡ್ಬಿಡ್ತಾವ್ರೆ, ಸರ್ ಅದು ಇದು ಮಾಡ್ಬಿಡ್ತಾ ಇದ್ದಾರೆ, ನೀವು ತಿಳಿಸಿಲ್ಲ, ಇನ್ನೊಂದು ಮತ್ತೊಂದು ಮೇಡಮ್ ಹತ್ರ 12 ಸರ್ತಿ ಹೋಗಿ CO madam ಹತ್ರ.
ಹ್ಞೂ
CO madam ತಿಳಿಸಿದಾಗ ಕೂಡ ಜಸ್ಟ್ ನಾನು ಲೀಗಲ್ ಕಳಿಸಿದ್ದೆ. ಲೀಗಲಲ್ಲಿ ಕೂಡ ಎರಡು ನೀವು ನೋಡಿರ್ಬೋದು, ಎರಡೇನಿದ್ದಾರೆ. ಒಂದು ಇದು ಯಾವುದು ವಿಭಾಗ ಪತ್ರ ಅನ್ರಿಜಿಸ್ಟರ್ಡ್ ಇದು ಕಾನೂನು ಬಾಹಿರ, ಅಥವಾ ಎರಡನೇದು ಏನಪ್ಪ ಅಂದರೆ as per the Supreme Court order ಪ್ರಕಾರ ಎರಡು ಬರುತ್ತೆ.
ಹ್ಞೂ ಹ್ಞೂ
ಮೂರನೇದು ಏನಪ್ಪ ಅಂದರೆ ಇವು ಹತ್ರ ಅಪೀಲ್ ಹಾಕೊಂಡು ಜಸ್ಟ್ ಇದು ಮಾಡಿ ಅಂತ ಹೇಳಿದ್ದಾರೆ. ಒಂದು ಅಪೀಲ್ ಅಡ್ಮಿಟ್ ಮಾಡ್ಕೊಂಡಿದ್ರು ಅವ್ರಿಗೆ ನೋಟಿಸ್ ಯಾವುದನ್ನ
ಆಗಿರೋ ಖಾತೆಯನ್ನು ರದ್ದು ಮಾಡಬೇಡಿ ಅಂತ ಹೇಳಿದ್ದಾರೆ ಸರ್. ಅಲ್ಲ, ಆಗಿರೋ ಖಾತೆಯನ್ನು ರದ್ದು ಮಾಡಬೇಡಿ, ತಿದ್ದುಪಡಿ ಮಾಡಬೇಡಿ ಅಂತ ಹೇಳಿದ್ದಾರೆ ಸರ್.
PDO ಹೇಳಿರೋದು ಆಗಿರೋ ಖಾತೆಯನ್ನು ಅಥವಾ ಇದು ಮಾಡಿರೋದನ್ನ ಇವಾಗ ನೀವು ಆಲ್ರೆಡಿ ಇವಾಗ ಇನ್ವ್ಯಾಲಿಡೇಷನ್ ಮಾಡಿರುವಂಥದ್ದನ್ನು ನೀವು ಯಾವುದೇ ರೀತಿ ಮಾಡೋಕ್ಕೆ ಅವಕಾಶ ಇಲ್ಲ. ನೀವು 269ರಲ್ಲಿ
ಇದು ಇನ್ವಾಲಿಡೇಷನ್ ಆಗಿರೋದಲ್ಲ ಸರ್, ಖಾತೆ ಆಗಿರೋದನ್ನ ಇನ್ವಾಲಿಡೇಷನ್ ಮಾಡಿರೋದನ್ನ.
ಅದನ್ನೇ ನೀವು ಯಾವುದು ತಿದ್ದುಪಡಿ ಮಾಡೋಕ್ಕೆ ಅಥವಾ ಇನ್ನೊಂದು ಮತ್ತೊಂದು ಮಾಡೋಕ್ಕೆ ಬರಲ್ಲ ಅಂತ PDO ಕೊಟ್ಟಿದ್ದಾರೆ, ಲೀಗಲ್ ಒಪಿನಿಯನ್ ಕೊಟ್ಟಿದ್ದಾರೆ.
ಇದು ನೀವು ಸರ್ ರಿಪೋರ್ಟ್ ಬಂದಿರೋದು
ಅಲ್ಲ ಕಣ, ಇದು ಯಾವುದು ಬದಲಾವಣೆ ಆಗಿರ್ಬೋದು ಇನ್ನೊಂದು ಮಾಡಬಾರ್ದು ಅಂತ ಹೇಳಿರೋದು ಇವ್ರಿಗೆ.
ಇಲ್ಲ ಸರ್, ಇಲ್ಲಿ ಸರ್.
ಹೌದು, ಒಂದು ನಿಮಿಷ, ಇಲ್ಲಿ ಖಾತೆ ಬದಲಾವಣೆ ಮತ್ತೊಂದು ಸಂಬಂಧಪಟ್ಟಂತಿದೆಯಲ್ಲ, ಇದನ್ನು ಹೇಳಿ ಯಾವುದೋ ಅವಕಾಶ ಇಲ್ಲ. ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮೇಲ್ಮನವಿ ಸಲ್ಲಿಸಿ ಯಾವ ತೀರ್ಮಾನ ಕೈಗೊಳ್ಳುತ್ತಾರೋ ಅದಕ್ಕೆ ಇದು ಮಾಡಬೇಕು ಅಂತ ಹೇಳಿದ್ದಾರೆ.
ಹ್ಞೂ
ಸೊ ಆ ನಿಟ್ಟಲ್ಲೇ ಈಗ ನಿಮ್ಮನ್ನು ಅಡ್ಮಿಟ್ ಮಾಡ್ಕೊಂಡಿರೋದು ಯಾವುದು
ಈ ಖಾತೆ ಯಾರ ಲಾಗಿನಲ್ಲಿ ಇನ್ವ್ಯಾಲಿಡ್ ಆಗಿದೆ ಸರ್?
ಎಲ್ಲ ನಮ್ಮ ಲಾಗಿನಲ್ಲಿ.
ಅದೇ ಈಗ ಯಾಕೆ ಮಾಡ್ತಾರೆ?
ನಮ್ಮ ಲಾಗಿನ ಯಾಕೆ ಇನ್ವಾಲ್ವ್ ಮಾಡಿದ್ವು ಅಂತ ಹೇಳಿದ್ರೆ, ಇವಾಗ ಆಯಮ್ಮನ್ ಬಂದು ಸ್ವಾಮಿ ಈ ಥರ ಒಂದು ನೋಡಿ ಒಂದು ವಿಷಯ, ನೋಟಿಸ್ ಕೊಡೋ ಅವಶ್ಯಕತೆ ಯಾವುದು ಬರಲ್ಲ.
ನಮ್ಗೊಂದು ನೋಟಿಸು ಕೊಟ್ಟಿಲ್ಲ ಸರ್ ಯಾರು.
ಯಾಕೆಂದ್ರೆ ನಾವೇನು ಅವ್ರಿಗೆ ಬೇರೆಯವ್ರು ಮಾಡಕ್ಕೆ ಹೋಗಿಲ್ಲ, ನಾವು ಇನ್ವ್ಯಾಲಿಡೇಷನ್ ಮಾಡಿ ಮುನ್ಮಾರಪ್ಪನ ಹೆಸರಲ್ಲೇ ಕೂರಿಸಿರೋದಲ್ಲಿ ಅರ್ಥ ನಾನು ಅರ್ಥ ಇಲ್ವಾ ನಿಮಗೆ?
ಮೂಲ ಯಾರಿದ್ದಾರೆ ಅವ್ರಿಗೆ ಕೊಡ್ಸಿದ್ರು.
ನಾವು ಯಕ್ಷ ಯಾರಿಗೋ ಒಂದೊಂದು ಮತ್ತೊಬ್ಬರಿಗೋ ಕೊಟ್ಬಿಟ್ಟು ಮಾಡಿದ್ರೆ ಅದು ತಪ್ಪಾಗುತ್ತೆ.
ಶೋಭಾ ಹೆಸರು ಏನೋ ಮಾಡಿಲ್ವಾ?
ಶೋಭಾ ಹೆಸರಿಗೆ ಯಾಕೆ ಮಾಡ್ತೀವಿ? ಮುನ್ಮಾರಪ್ಪ ಯಾರಾದ್ರೆ ಮುನ್ಮಾರಪ್ಪನಿಗೆ ಕೂರಿಸಿದ್ದೀವಿ. ನೆಕ್ಸ್ಟ್ ಇವಾಗ ಇವ್ರಿಗೆ ಅಪೀಲ್ ಹಾಕಿದ್ದಾರೆ.
ಹ್ಞೂ
ಅಪೀಲ್ ಆದಮೇಲೆ ನೆಕ್ಸ್ಟ್ ಇವಾಗ ಅವ್ರಿಗೆ ಮುಂದೆ ನೋಟಿಸ್ ಆದಮೇಲೆ ನೆಕ್ಸ್ಟ್ ಇವಾಗ ಏನು ದಾಖಲಾತಿ ಸಿಗುತ್ತೋ ದಾಖಲಾತಿ ಮೇಲೆ ಇವರು ವಿಲ್ ಇದು ಇನ್ನೊಂದು ಮತ್ತೊಂದು ಒಂದು ಅಥವಾ ಇವರು ನೆಕ್ಸ್ಟ್ ಇನ್ನೊಂದು ರಿಕ್ವೆಸ್ಟ್ ಕೇಳ್ತಾ ಇರೋದು ಏನಪ್ಪ ಅಂದರೆ ಸಿವಿಲ್ ಡಿಸ್ಪ್ಯೂಟ್ ಇದೆ, ಸಿವಿಲ್ ಕೋರ್ಟಲ್ಲಿ ಬಗೆಹರಿಸ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಹಾಗಾದ್ರೂ ಸರಿ, ಹೇಗಾದ್ರೂ ಸರ್ ಅನುಕೂಲ ಮಾಡ್ಕೊಂಡು ಮಾಡ್ತೀವಿ ಅಂತ ಹೇಳಿದ್ದಾರೆ.
ಈಗ ಈಗ ಸರ್, ಈಗ ನೀವೆಲ್ಲ ಹೇಳಿದ್ ಸರಿ.
ಹಾಂ ಹಾಂ ಹಾಂ
ಈಗ ತಂದೆಯಾದವರು ಬದುಕಿರ್ಬೇಕಾದ್ರೆ ವಿಭಾಗ ಪತ್ರ ಮಾಡವ್ರೆ ಮಗಳಿಗೂ ಮಗನಿಗೆ.
ಹಾಂ ಹಾಂ
ಆಮೇಲೆ ತಂದೆ ತೀರೋಗಿದ್ದಾರೆ, ಮಗನ ಅನಾರೋಗ್ಯದಿಂದ ತೀರೋದ ಸ್ವಲ್ಪ ದಿವಸಗಳಿಂದ.
ಹೌದು, ಕರೆಕ್ಟ್, ಹೌದು ಹೌದು,
ಈಗ ಮಗಳು ಖಾತಾ ಮಾಡಿಸ್ಕೊಂಡಿದ್ದಾಳೆ, ಯಾರು ಮಂಜುಳಾ ಅನ್ನೋರು ಖಾತಾ ಮಾಡಿಸ್ಕೊಂಡವ್ರೆ.
ಹಾಂ ಹ್ಞೂ
ಆ ಖಾತಾ ನೀವೇನೇ ಲೀಗಲ್ ಆಗಿ PDO ಗಮನಕ್ಕೆ ತಂದು ಎಲ್ಲ ಮಾಡಿ ಎಲ್ಲ ಇದು ಮಾಡಿ ನೀವೇನೇ ಅದನ್ನು ಲೀಗಲ್ ಆಗಿ ಖಾತಾನೇ ಮಾಡಿದ್ದೀರಾ.
ಸ್ಪಾಟ್ ಮಾಡಿದ್ರಲ್ಲ ಇವರೇ ಮಾಡಿದ್ರು.
ಒಂದು ನಿಮಿಷ, ನಾನು ಸ್ಪಾಟ್ ಮಾತಾಡಲ್ಲ, ಕೇಳಿ. ಹಾಂ ಹೇಳಿ.
ಖಾತಾ ಮಾಡಿದ್ದೀರಾ.
ಹಾಂ
ಈಗ ಈ ಶೋಭಾ ಅನ್ನೋರು ಏನ್ ಮಾಡ್ತಾ ಇದ್ದಾರೆ, ಗಂಡ ತೀರೋದ್ಮೇಲೆ, ಗಂಡ ಎಷ್ಟು ಸುಮ್ಮನೆ ಇದ್ರು, ಈ ಗಂಡ ತೀರೋದ್ಮೇಲೆ ಪೂರ್ತಿ 60,000 ಸ್ಕ್ವೇರ್ ಫೀಟ್ ನನಗೇ ಬೇಕು ಅಂತ ಅವರು ವಾದ ಮಾಡ್ತಾ ಇರೋದು.
ಹ್ಞೂ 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 ಹ್ಞೂ
ಈಗ ತಂದೆ ಆದವರು ವಿಭಾಗ ಪತ್ರ ಮಾಡಿದ್ದಾರೆ, ಮಗಳಿಗೇನಿದೆ ಮಗಳು ಕೊಟ್ಟಿದ್ದಾರೆ, ಮಗನಿಗೇನ್ ಬೇಕೋ ಮಗನ್ ಕೊಟ್ಟಿದ್ದಾರೆ.
ಹ್ಞೂ
ಮಗ ಇರೋ ತನಕ ಸುಮ್ಮನೆ ಇದ್ಬಿಟ್ಟು ಈಗ ಮಗ ತೀರೋದ್ಮೇಲೆ ಇಷ್ಟೆಲ್ಲ ಖಾತೆ ತೆಗಿತಾ ಇದ್ದಾರೆ ಅಂದ್ರೆ, ನೀವು ಅವ್ರ ಮಾತು ಕೇಳ್ಕೊಂಡು ನೀವು ಮಾಡಿರೋ ಖಾತೆನ ಡಿಲೀಟ್ ಮಾಡಿದ್ದೀರಂದ್ರೆ ಅವ್ರ ಗಮನಕ್ಕೂ ತಂದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅವ್ರಿಗಪ್ಪ ಈ ತರ ನಮ್ಗೆ ಅರ್ಜಿ ಬಂದಿದೆ ಹೇಳಿ ಸರ್.
ಒಂದು ನಿಮಿಷ, ಒಂದು ನಿಮಿಷ ಕಣ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಇರೋ, ಒಂದು ನಿಮಿಷ ಬ್ರದರ್,
ಇದರಲ್ಲಿ ಮಗನಿಗೆ 10,000 ಅಡಿ ಎಕ್ಸ್ಟ್ರಾನೇ ಬರ್ತದೆ, ಅರ್ಧ ಎಕರೆ.
ನೀನು ಒಂದು ಸೆಟ್ ಪೇಪರ್ ಕೊಡು, ಹೇಳ್ತೀನಿ ನಾನು.
ಒಂದು ನಿಮಿಷ ಕೇಳ ಕೊಡ್ರಿ, ಒಂದು ನಿಮಿಷ ಕೇಳ್ರಿ.
ನಾನು ಅದು ನೋಡಿಲ್ಲ, ನಾನು ಫ್ರೆಂಡ್ ನಾನು ಇದು ಮಾಡಿಲ್ಲ.
ಕೇಳಿ
ಇದು ರಿಜಿಸ್ಟರ್ಡ್ ಡೀಡು ಅಥವಾ ರಿಜಿಸ್ಟರ್ಡ್ ವಿಭಾಗ ಪತ್ರ ಆಗಿದ್ರೆ ಯಾರು ಪ್ರಶ್ನೆ ಮಾಡೋ ಪ್ರಶ್ನೆ ಬರ್ತಿರ್ಲಿಲ್ಲ.
ಆಯ್ತು.
ಯಾರು ಇವತ್ತು ದಾರಿ ವೆರಾಜ್ ಇದು ಸೇಲ್ ಡೀಡು ಮತ್ತೊಂದು ಸರ್ವೆ ನಂಬರ್ ಜಾಗನೋ ಅಥವಾ ಗ್ರಾಮ ಇದ್ರದ್ದು ಯಾವುದು ಬೇರೆ ಕನ್ವರ್ಷನ್ ಮತ್ತೊಂದು ಆಗಿದ್ರೆ ಕನ್ವರ್ಷನ್ ಆರ್ಡ್ರು ಮತ್ತೊಂದು ಇವೆಲ್ಲ ನೋಡ್ತೀವಿ, ಅದ್ರಲ್ಲಿ ಪಕ್ಕ ಎಲ್ಲ ನೋಡ್ಕೊಂಡು ಕರೆಕ್ಟಾಗಿ ನೋಡ್ಕೊಂಡ್ ಬರ್ತೀವಿ.
ಪಿತ್ರಾರ್ಜಿತ ಸ್ವತ್ತು ಯಾವುದೋ ಕನ್ವರ್ಷನ್
ಗ್ರಾಮ ಠಾಣ ಯೂಸ್ವಲಿ ಬಂದಾಗ ಏನು ಮಾಡ್ತೀವಿ ಅಂತಂದ್ರೆ, ಗ್ರಾಮ ಠಾಣೆಗೆ ಯೂಸ್ವಲಿ ಏನಾಗಿರುತ್ತೆ, ಅವರೇ ಇರ್ತಾರೆ. ಸ್ಕೆಚ್ ನೋಡ್ತೀವಿ ಮೈನ್ ನಾವು. ಇದರ ಸ್ಕೆಚ್ ಆಗಿದೆ ಅಂದರೆ ಹೌದು ಸ್ಕೆಚ್ ಆಗಿದೆ, ಅವ್ರ ಪಾಡಿಗೆ ಅವ್ರ ಖಾತೆ ಮಾಡಿ ಅಂತ ಬಿಟ್ಟು ಮಾಡ್ತೀವಿ.
ಆಗಿದೆ.
ಅರ್ಥ ಆಯ್ತಾ? ಸೊ ಆ ನಿಟ್ಟಲ್ಲಿ ನೋಡ್ತೀವಿ. ವೆರಾಜು ಸ್ಕೆಚ್ ಅಷ್ಟೇ ನಾವು ಮೈನ್ ನೋಡೋಕೆ ಹೋಗೋದು, ತಹಸೀಲ್ದಾರಿಂದ ಅಥವಾ ಏನೋ ಸರ್ವೆ ಡಿಪಾರ್ಟ್ಮೆಂಟ್ ಕೊಟ್ಟಿರುವಂಥ ಸ್ಕೆಚ್ ನೋಡಿ ಅಪ್ರೂವ್ ಮಾಡ್ತಾ ಹೋಗ್ತೀವಿ. ಇದು ಬಿಟ್ಟು ಬೇರೆ ಯಾವುದಾದ್ರೆ ಅದು ಫುಲ್ ಡೀಟೇಲ್ಸ್ ತಗೊಂಡು ನಾವು ನೋಡ್ಕೊಂಡು ಹೋಗ್ತೀವಿ. ಸೊ ಆ ನಿಟ್ಟಲ್ಲಿ ಜಸ್ಟ್ ಇದು ಸ್ಕೆಚ್ ಮಾಡಿ ಕೊಟ್ಟಿದ್ದಾರೆ. ಸ್ಕೆಚ್ ಮಾಡಿ ಕೊಟ್ಮೇಲೆ ಹೌದು ಇಬ್ಬರದು APN ಸ್ಕೆಚ್ ಕೊಟ್ಮೇಲೆ ನಾವೇನು ಮಾಡ್ತೀವಿ, ಹೌದು ಗೌರ್ಮೆಂಟ್ ಇವರು ಸರ್ವೇರೆ ಕೊಟ್ಟಿದ್ದಾರೆ ಸ್ಕೆಚ್ ಅಂತ ಮಾಡ್ತಾ ಅಪ್ರೂವ್ ಮಾಡಿ ಹೋಗಿರ್ತೀವಿ.
ಇಬ್ರಿಗೂ AB ಅಂತ ಮಾಡಿದ್ದಾರೆ.
ಇದು ಮಾಡಿ ಆದಮೇಲೆ ಹೋಗುತ್ತೆ, ಬೇಡ ಅನ್ನೋ ನಿಟ್ಟಲ್ಲಿ ಜಸ್ಟ್ ಹೋಲ್ಡ್ ಮಾಡಿ ಒಂದು ವಾರ ಕೂರಿಸಿದ್ವಿ. ಇದೆಲ್ಲ ಸಬ್ಮಿಟ್ ಮಾಡಿದ್ದಾರೆ ಅವರು. ಆಯ್ತಾ? ಅವ್ರಿಗೂ ಒಂದು ನೋಟಿಸ್ ಹೋಗ್ಬೇಕಾಗಿದೆ. ಅವ್ರು ನೋಟಿಸ್ ರಿಪ್ಲೈ ಕೊಡಲಿ ಅಥವಾ ಅವ್ರು ಜಸ್ಟ್ ಅಪಿಯರ್ ಆಗಲಿ. ಅಪಿಯರ್ ಆದ್ಮೇಲೆ ನಾನು ಏನು ಆರ್ಡರ್ ಮಾಡಬೇಕು ಮಾಡ್ತೀವಿ.
ಆಯ್ತು ಸರ್, ಅವ್ರಿಗೆ ನೋಟಿಸ್ ಹೋಗ್ಬೇಕು.
ಹಾಂ ಹಾಂ ಯಾರಿಗೆ?
ಇವ್ರಿಗೆ ವಜಾ ಮಾಡ್ಬೇಕಂದ್ರೆ ನೋಟಿಸ್ ಕೊಟ್ಟಿಲ್ಲ. ಈಗ ನೀವೇನಂದ್ರಿ ತಹಶೀಲ್ದಾರ್ ಕಡೆಯಿಂದ ಸ್ಕೆಚ್ ಹೇಳಿ ಸರ್.
ಒಂದು ನಿಮಿಷ ಬ್ರದರ್, ಒಂದು ನಿಮಿಷ ಕೇಳಪ್ಪ, ಒಂದು ನಿಮಿಷ ಕಣ. ಇವಾಗ ಅಲ್ಲಿ ಇವೆಲ್ಲ ದಾಖಲಾತಿ ಕೊಟ್ಟು ನೋಡಿದ ಮೇಲೆ ನಾವೇನು ಅಲ್ಲೇನಪ್ಪ ಅಂತ ಹೇಳಿದ್ರೆ ಯಾರಿಗೆ ಬೇರೆಯವ್ರು ಯಾರಿಗೋ ಎಕ್ಸ್ಪೈಸೆಡ್ ಮಾಡಿಲ್ಲ ಅಲ್ಲಿ.
ಹ್ಮ್ ಹ್ಮ್
ನಾವು ಮಾಡಿರೋದು ಯಾರಿಗೆ? ಮುನ್ಮಾರಪ್ಪನಿಗೆ.
ಹ್ಮ್
ಅಥವಾ ಬೇರೆ ಇವಾಗ ನಾವೇನಾದ್ರು ಇವಾಗ ಸಪೋಸ್ ಮಂಜುಳಾ ಕ್ಲೋಸ್ ಮಾಡಿಬಿಟ್ಟು ಶ್ರೀನಿವಾಸ ಶೋಭಾಗೋ ಮಾಡಿದ್ದಿದ್ರೆ ನನಗೆಲ್ಲ ನೋಟಿಸು ಇನ್ನೊಂದು ಕೊಡಬೇಕಾಗಿತ್ತು.
ಹ್ಮ್
It is a discretion power of EO.
hmm
ಏನಪ್ಪ ಅಂದ್ರೆ ಮುನ್ಮಾರಪ್ಪನಿಗೆ ಏನಿದೆ ಅದು ಕೂರಿಸಿ ಅಂತ ಹೇಳಿದ್ವಿ.
ಹ್ಮ್
ಮುನ್ಮಾರಪ್ಪನಿಗೆ ಇವಾಗ ನಾವೆಲ್ಲ ಬೇರೆ ಇದು ಮಾಡ್ತೀವಿ. ಮುನ್ಮಾರಪ್ಪನ ಹೆಸರು ಕೂತ್ಕೊಂಡಿದ್ದೀವಿ ಇವಾಗ.
ಹ್ಮ್ ಹ್ಮ್
ಲೆಟರ್ಸ್ ಇವರು ಕೊಡ್ಲಿ ಇವಾಗ ಎಲ್ಲಿ ಇವರು ದಾಖಲಾತಿಗಳು ಇವೆಲ್ಲ ಕೊಟ್ಮೇಲೆ ನೆಕ್ಸ್ಟ್ ಒಂದು ಆರ್ಡರ್ ಮಾಡ್ತೀವಿ. ನೆಕ್ಸ್ಟ್ ಏನು ಮಾಡ್ಬೇಕಾಯ್ತು ಮಾಡ್ತೀವಿ.
ಈಗ ಮತ್ತೆ ಈ ತರ ಸರ್ ಯಾರು ಬಂದು ಅರ್ಜಿ ಕೊಟ್ರು ಮತ್ತೆ ಅವರು ಖಾತಾ ವಜಾ ಮಾಡ್ಬಿಟ್ಟು ಅವ್ರು ಯಾರು ಅರ್ಜಿ ಕೊಟ್ಟಿರ್ತಾರೆ ಅವ್ರ ಹೆಸರು ಮಾಡ್ಬಿಡ್ತಾರಾ?
ಹಾಂ ಅಲ್ಲ, ಒಂದು ನಿಮಿಷ ಕಣಪ್ಪ, ಇವಾಗ that depend upon situation ಮೇಲೆ ಹೋಗುತ್ತೆ.
ಹೇಳಿ ಸರ್, ಹೇಳಿ.
ಆಯಮ್ಮನ್ ಬಂದು ಇಲ್ಲೇನಪ್ಪ ಅಂದ್ರೆ, ಸ್ವಾಮಿ ನಾನು ಗಂಡ ಸತ್ತಿದ್ದೀನಿ, ನನ್ನ ಗಂಡನ ಸರ್ ಸಾಯಿಸಿದ್ರು, ಈ ಥರ ಮಾಡಿ ಎಲ್ಲ ನನ್ನ ಖಾತೆ ಎಲ್ಲ ಈ ಥರ ಮಾಡಿದ್ದಾರೆ ಅಂತ ಬಿಟ್ಟು ಹೇಳೋದು.
ಹ್ಮ್ ಹ್ಮ್ ಸರ್, ಗಂಡನ್ ಸಾಯಿಸಿದ್ರೆ ಅದು ಪೊಲೀಸ್ ಇದೆ, ಕಂಪ್ಲೇಂಟ್ ಇದೆ, ಅದು ನೋಡ್ಕೊಂತಾರೆ ಅದನ್ನ.
ಅಲ್ಲ ಅಲ್ಲ, ಅದು ಮಾಡಲಿ. ಅದು ಒಂದು ನಿಮಿಷ ಕಣಪ್ಪ, ಕೇಳು ಒಂದು ನಿಮಿಷ.
10 ವರ್ಷ ಊರಿಗೆ ಬಂದಿಲ್ಲ ಸರ್ ಅಮ್ಮ.
ಹಾಂ ಗೊತ್ತು ಕಣ, ಆಮೇಲೆ ಎಲ್ಲ ತಿಳ್ಕೊಂಡ್ವಿ.
ಇಷ್ಟು ದಿನ ಇದಾಯ್ತಲ್ಲ,
ಹಾಂ ಹಾಂ
ಮಗನ್ ಸತ್ತ ಮೇಲೆ
ಇವತ್ತು ಇದು ಕೊಟ್ಟಿದ್ದಾರೆ ಈ ಥರ ಅರ್ಜಿ.
ಯಾವುದು ಅದು? ಮತ್ತೆ ಇವಾಗ ಇನ್ನೊಂದು ಏನಪ್ಪ ಅಂದ್ರೆ, ಅವ್ರು ಯಾವುದು ಅವ್ರ ಅತ್ತೆ ಕಡೆಯಿಂದ ಒಂದು ಅರ್ಜಿ ಕೊಟ್ಟ ಮೊನ್ನೆ, ಆಯ್ತಾ?
ಇವಾಗ ಇನ್ನೊಂದು ಅರ್ಜಿ ಕೊಟ್ಟಿದ್ದಾರೆ.
ಕೊಟ್ಮೇಲೆ ಪರಿಶೀಲನೆ ಮಾಡಿ ಅಂತ ಬರ್ದಿದ್ರು. ಅದೇನು ಇಶ್ಯೂ ಬರಲ್ಲ ಅದು. ಯಾವುದೋ ಆ ಒಂದು ಏನೋ ಇದಕ್ಕೆ ಸಂಬಂಧಪಟ್ಟ ಸ್ವಾಮಿ ನನಗೆ ಗೊತ್ತಿಲ್ಲದೆ ಇದು ಮಾಡಿದ್ದಾರೆ ಅಂತ. ಆಕ್ಚುಲಿ ಟು ಬಿ ಫ್ರ್ಯಾಂಕ್, ಇದೊಂದು ವಿಭಾಗ ಪತ್ರ ಇನ್ನೊಂದು ಮತ್ತೊಂದು ಇಲ್ಲದೆ ಇದ್ದಿದ್ರೆ ಮುನ್ಮಾರಪ್ಪ ತೀರ್ಕೊಂಡ್ಮೇಲೆ ಮುನ್ಮಾರಪ್ಪನ ಹೆಂಡತಿಗೆ ಹೋಗ್ತಾ ಇದ್ದಿದ್ದು.
ಹೌದು ಹೌದು ಹೌದು, ಪಾವತಿ ಗಂಡ ಹೆಂಡತಿಗೆ ಹೋಗ್ತಾ ಇತ್ತು.
ಪಾವತಿ ಖಾತೆ ಪ್ರಕಾರ ಹೆಂಡತಿ ಹೋಗ್ತಾ ಇತ್ತು, ಹೆಂಡತಿಯಿಂದ ನೆಕ್ಸ್ಟು ಇಲ್ಲಿ ಬರಬೇಕಾಗಿತ್ತು.
ಹೌದು. ಹ್ಮ್
ಏನಾಗಿದೆ, ವಿಭಾಗ ಪತ್ರ ಆಗಿದೆ ಅನ್ನೋ ನಿಟ್ಟಲ್ಲಿ ಜಸ್ಟ್ ಏನು ಮಾಡ್ತಾ ಇದ್ವಿ, ಮಂಜುಳಾ ಮತ್ತು ಶ್ರೀನಿವಾಸಿಗೆ ಖಾತೆ ಕೂರಿಸಿದ್ದಾರೆ.
ಹ್ಮ್
ಆಯಿತಾ? ಆ ನಿಟ್ಟಲ್ಲಿ ಅವರು ಜಸ್ಟ್ ಪರಿಶೀಲನೆ ಮಾಡಬೇಕಿತ್ತು, ವೆದರ್ ಪಂಚಾಯತ್ ಮಾಡೋ ಸಂದರ್ಭದಲ್ಲಿ ವೆದರ್ ರಿಜಿಸ್ಟರ್ಡ್ ಆಗಿದೆ ಇಲ್ವಾ ಅಂತ ನೋಡಿ ಮಾಡಬೇಕಿತ್ತು ಅಲ್ಲಿ, ವೆದರ್ they have executed ಅದು.
ಹ್ಮ್ ಹ್ಮ್
ಆಯಿತಾ? ಎಕ್ಸಿಕ್ಯೂಟೆಡ್ ಮಾಡಿದ ಆದಮೇಲೆ ನೆಕ್ಸ್ಟ್ ಏನಾದ್ರು ಇವರು ಚಾಲೆಂಜ್ ಮಾಡಿದ್ದಾರೆ.
ಮತ್ತೆ ಈಗ ಅಚಾತುರ್ಯ ಮಾಡಿದ್ರೆ PDO suspend ಮಾಡಿ ಸರ್.
ಹಾಂ, ಅಲ್ಲ, ಅದು ಒಂದು ಆಗುತ್ತೆ.
ಈಗ ಇವಾಗ ಟೈಮ್ ಎಷ್ಟಾಗ್ತದೆ, ಇದಾಗ್ತದೆ. ಈಗ ಏನೋ ಆಚಾರ ಈಗ ಹಾಕ್ಬಿಟ್ಟು ಏನೋ ಈಗ ಇದು ಮಾಡಿದ್ರೆ ಏನು
ಅಲ್ಲ, that's what ಏನಪ್ಪ ಅಂದರೆ ಇವಾಗ ಒಂದು ಇವಾಗ
ಆಮೇಲೆ ಸರ್ ಈಗ ಇಷ್ಟೆಲ್ಲ
ಮಾಡೋದು?
ಒಂದು ನಿಮಿಷ,
ಹ್ಞೂ ಹಾಂ ಆಗಿರೋದು.
ಆಗಿದ್ದು ಶ್ರೀನಿವಾಸ್ ಅವ್ರು ತಿರೋದ್ಮೇಲೆ ಇವ್ರು ಬಂದಿರೋದು.
ಅಲ್ಲ ಶ್ರೀನಿವಾಸ,
ಆಯಮ್ಮ ಖಾತೆ ಮಾಡಿಸ್ಕೊಂಡವಳೆ,
ಈಗ ಏನೋ
ಅಲ್ಲ ಒಂದು
ಮಗಳಂತ ಕೂಡ
ಈಗ
ನಿಮಿಷ, ಒಂದು ನಿಮಿಷ.
ಮಾಡಿಸ್ಕೊಂಡವಳೆ.
ಈಗ
ಇವನು PDO ಅದನ್ನು ಕರೆಕ್ಟಾಗಿ ಎಕ್ಸಿಕ್ಯೂಟ್ ಮಾಡಿದ್ದಿದ್ರೆ ಇಷ್ಟೆಲ್ಲ ಮಿಸ್ಗೈಡ್ ಆಗ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಅವ್ನು ರಿಜಿಸ್ಟರ್ಡ್ ಇಡಬೇಕ್ರಿ, ಇಲ್ಲ ಇನ್ನೊಂದು ಏನು ಬೇಕು ಅವರಿಂದ ಹೇಳಿಕೆ ಬೇಕು, ಇನ್ನೊಂದು ತಗೊಂಡು ಪರ್ಫೆಕ್ಟಾಗಿ ಮಾಡಿದಿದ್ರೆ ಇಷ್ಟೆಲ್ಲ ಆಗ್ತಿರ್ಲಿಲ್ಲ.
ಅಲ್ಲ ಸರ್, ಈಗ ಆ ಥರದ್ದು ಇದು ಮಾಡಿದ್ರೆ ಒಂದೇ ದಿವ್ಸಕ್ಕೆ ರಿಜಿಸ್ಟರ್ ಆಗುತ್ತೆ, ಒಂದೇ ದಿವ್ಸಕ್ಕೆ
ಅರ್ಥ ಆಯ್ತಾ? ಹೌದಾ?
ಮತ್ತೆ ಖಾತೆ ಆಗುತ್ತೆ, delete ಆಗುತ್ತೆ.
ಖಾತೆ ಆಗುತ್ತೆ, ಒಂದೇ ದಿವಸ ನಿಮ್ಮದು EO ಲಾಗಿನ್ ಆಗುತ್ತೆ, PDO login ಆಗುತ್ತೆ.
ಯಾವುದು ಯಾವ್ದು ಇದ್ರದ್ದ
ಆದರೆ ಇದನ್ನು ಮಾತ್ರ ಇಲ್ಲ, ನಾನು ದಾಖಲೆ ಕೊಡ್ತೀನಿ ನಿಮಗೆ, ನೀವು ಕೇಳ್ತಾ ಇದ್ರಲ್ಲ ದಾಖಲೆ ಕೊಡ್ತಾ ಇದ್ದೀನಿ
ಕೊಡಿ, ಯಾವ್ದು ಕೊಡಿ, ಯಾವ್ದು ಕೊಡಿ, ಕೊಟ್ಟು ಜಸ್ಟ್ ಇದು ಮಾಡೋಣ ಒಂದು.
ಈಗ ಸರ್
ಅದನ್ನು.
ಹಾಂ ಹಾಂ,
PDO ಕರ್ಸಿ ಸರ್, ಮತ್ತೆ ಇಲ್ಲೇ ಇದ್ದಾರೆ ಕರ್ಸಿ. ಪರಿಶೀಲನೆ ಏನು ಮಾಡಿದ್ರೆ ಅನ್ಸುತ್ತೆ ಅಂತ.
ಅಲ್ಲ, ಈಗ ಒಂದೇ ಸಲ ಇದು ವಜಾ ಮಾಡ್ಬಿಟ್ರೆ ಅವ್ರು ಎಲ್ಲೋ ಹೋಗೋದು ಸರ್.
ಹ್ಮ್
ಆನಂದ್ ಇವಾಗ ಹಾಂ ಅವನು ಸಂಬಂಧ PDO ಇದ್ದಾನ?
ಅದ್ರ ಮುಂಚೆನೇ ಹೇಳ್ಬಿಟ್ಟು ಈಗ ನೀವು ಎಕ್ಸ್ಪ್ಲೇನ್ ಮಾಡ್ದಂಗೆ PDO ಎಕ್ಸ್ಪ್ಲೇನ್ ಮಾಡಿದ್ರೆ ಇಷ್ಟು ಸಮಸ್ಯೆನೇ ಇರ್ತಿರ್ಲಿಲ್ಲ.
ಚಂದ್ರಪ್ಪ ಇದ್ದಾರೆ.
ಅಲ್ಲ ಸರ್, ಈಗ ಮಾಡಿರೋದ್ರಲ್ಲಿ ಏನಾದ್ರು ತಪ್ಪಿದ್ಯಾ?
ತಹಶೀಲ್ದಾರ್ ಕೊಟ್ಟಿರೋದು ಸ್ಕೆಚ್
ಯಾವುದು?
ಈಗ ಅರ್ಧ ಅರ್ಧ ಮಾಡಿದಾರಾ?
ಕೊಟ್ಟವ್ರಲ್ಲ, AB ಅಂತ ಕೊಟ್ಟವ್ರಲ್ಲ,
ಹಾಂ
ತಪ್ಪಲ್ಲ ಕಣ, ಒಂದ್ ನಿಮಿಷ. ಅವನು ಫಸ್ಟ್ ಅಂಡ್ ಫೋರ್ಮೋಸ್ಟ್ ಏನಪ್ಪ ಅಂತ ಹೇಳಿದ್ರೆ, ಅಲ್ಲಿ ಏನ್ ಮಾಡ್ಬೇಕಾಗಿತ್ತು, ಆ ಒಂದು ವಿಭಾಗ ಪತ್ರ ಮತ್ತೊಂದು ಕೊಟ್ಟಂತ ಸಂದರ್ಭದಲ್ಲಿ ಅಲ್ಲೇ ಅವನು ಎಂಡಾರ್ಸ್ಮೆಂಟ್ ಕೊಡ್ಬೇಕಾಗಿತ್ತು.
ಹ್ಞೂ ಕೊಟ್ಬಿಟ್ಟಿದ್ರೆ ಈಗ ಇವತ್ತು ಇಷ್ಟು ನಿಮ್ಮ ಹತ್ರ ಪ್ರಶ್ನೆ ಮಾಡೋ ಸಮಸ್ಯೆನೇ ಇರಲಿಲ್ಲ.
ಏನ ಅವ ಇವತ್ತು ಈ ಸಮಸ್ಯೆ ಹೋಗ್ತಾನೆ ಇರ್ಲಿಲ್ಲ.
ಹೌದು
ನಿಂಗೆ ಅರ್ಥ ಆಯ್ತಾ ಬೆಳಿದ್ದು? ಇವಾಗ ವಿಭಾಗ ಪತ್ರ ಇದು ರಿಜಿಸ್ಟರ್ಡ್ ಆಗಿಲ್ಲ ರೀ, ರಿಜಿಸ್ಟರ್ಡ್ ಇವಾಗ 94ರಲ್ಲಿ ರಿಜಿಸ್ಟರ್ ಆಗಿದೆ, ಇಷ್ಟು ದಿವಸ ಏನು ಮಾಡ್ತಾ ಇದ್ರೆ ಅಂತ ಬಿಟ್ಟು ಅವ್ನು ಎಂಡಾರ್ಸ್ಮೆಂಟ್ ಕೊಟ್ಟಿದ್ರೆ
ಆಯ್ತು ಸರ್, ಆಗಿಲ್ಲ. ಓಕೆ, ಗಂಡ ತೀರ್ದ್ಮೇಲೆ ಆಯಮ್ಮನ್ನು ಮಾಡಿಸ್ಕೋಬೋದಾಗಿಲ್ಲ 1996 ಇಂದ ಸರ್.
ಯಾರು?
ಆಯಮ್ಮ ಯಾರು, ಶೋಭಾನವರು
ಶೋಭಾ ಅಲ್ಲ, ಶೋಭಾ ಹೆಂಗ್ ಬರ್ತಾರಪ್ಪ?
ಸರ್. ಅಲ್ಲ, ಈಗ ಆಯಮ್ಮನೇ ಕೆತ್ತೆ ತೆಗಿತಾ ಇರೋದು ಗಂಡ ಸತ್ತೋದ್ಮೇಲೆ.
ಹಾ, ಗಂಡ ಸತ್ತೋದ್ಮೇಲೆ ಅಲ್ಲೇನಾಗಿತ್ತು, ಮುನ್ಮಾರಪ್ಪ ಹೆಸರಲ್ಲಿತ್ತು ಮೊದಲು ಖಾತೆ, ಮುನ್ಮಾರಪ್ಪ ಹೆಸರಲ್ಲೇ ಇತ್ತು.
ಓಕೆ, ಹಾ
ಮುನ್ಮಾರಪ್ಪ ತೀರ್ಕೊಂಡ್ಮೇಲೆ ಯಾರು ಬರ್ಬೇಕಾಗಿತ್ತು? ಇವ್ರಿಗೆ ಪುಟ್ಟಮ್ಮನ ಯಾರೋ ಅವ್ರ ಮಿಸಸ್ ಇತ್ತಲ್ಲ, ಅವ್ರು ಬರ್ಬೇಕಾಗಿತ್ತು, ಹೆಂಡತಿ ಬರ್ಬೇಕಾಗಿತ್ತು.
ಹೌದು, ಹೆಂಡತಿ ಇದ್ರೆ ಹೆಂಡತಿಗೆ ಬರುತ್ತೆ. ಹೌದು.
ಆಯ್ತಾ? ಸೊ
ಇಲ್ಲ ಸರ್, ಹಳೇದು ಖಾತೆನೂ ಅವರ ಹೆಸರಲ್ಲಿ ಸರ್, ಶ್ರೀನಿವಾಸ ಅವರ ಹೆಸರಲ್ಲಿ, ಶ್ರೀನಿವಾಸ ಮಂಜುಳಾ ಹೆಸರಲ್ಲಿ.
ಯಾರ ಹೆಸರಲ್ಲಿತ್ತು?
ಹಳೆ ಖಾತೆ ಮೇಲೆ ನಿಮ್ಗೆಲ್ಲ ದಾಖಲೆಗಳು ರವಾನೆ ಆಗಿದೆ ಸರ್.
ಒಂದು ನಿಮಿಷ, ಶ್ರೀನಿವಾಸ ಹೆಸರಲ್ಲಿಲ್ಲ.
ಹ್ಞೂ ಸರ್, ಹ್ಞೂ, ಶ್ರೀನಿವಾಸ ಹೆಸರಲ್ಲೂ ಮಂಜುಳಾ ಹೆಸರಲ್ಲಿ.
ಇವಾಗ ಮುನಿಮಾರಪ್ಪ ಏನೋ ವೀರಯ್ಯನ ಹೆಸರಲ್ಲಿತ್ತು.
ಹ್ಞೂ ಸರ್. ಹ್ಞೂ, ಹೌದು ಸರ್. ಹಾಂ
ಅದನ್ನೇನು ಮಾಡಿದ್ರು, ರೌಂಡ್ ಅಪ್ ಮಾಡಿ ಮಂಜುಳಾ ಮತ್ತು ಮುನಿಮಾರಪ್ಪ, ಮಂಜುಳಾ ಮತ್ತು ಲೇಟು ಮುನಿಮಾರಪ್ಪ, ಶ್ರೀನಿವಾಸ್ ಬಿನ್ ಮುನಿಮಾರಪ್ಪ ಹೆಸರು ಕೂರಿಸಿದ್ರು.
ಹ್ಞೂ ಸರ್. ಹ್ಞೂ ಹ್ಞೂ ಸರ್. ಹ್ಞೂ ಸರ್. ಹೌದು ಸರ್, ಇಬ್ಬರ ಹೆಸರು ಜಾಯಿಂಟ್ ಅಲ್ಲಿ ಸರ್ ಇರೋದು.
ಅಲ್ಲಿ ನೆಕ್ಸ್ಟ್ ಇದಾದ್ಮೇಲೆ ಯಾವುದೋ ವಿಭಾಗ ಪತ್ರ ಆದ್ಮೇಲೆ ಇದು ಕೂರಿಸಿರೋದು.
ಹೌದು ಹೌದು ಸರ್, ಹೌದು ಹೌದು.
ಹೌದಾ? ಸೊ ಇದನ್ನ ಅವ್ರು ಚಾಲೆಂಜ್ ಮಾಡ್ತಾ ಇರೋದು, ಸ್ವಾಮಿ ಇವಾಗ ಇದು ಏನೋ ರಿಜಿಸ್ಟರ್ ಡೀಡ್ ಆಗಿಲ್ಲ, ರಿಜಿಸ್ಟರ್ ಡೀಡ್ ಆಗದೆ ಇದು ಮಾಡಿದ್ದಾರೆ ಅಂತ.
ಅಲ್ಲ ಸರ್, ಈಗ ಬುಕ್ಕಲ್ಲಿ ಎಂಟ್ರಿ ಆಗೈತಲ್ಲ ಸರ್, ಖಾತೆ ಎಂಟ್ರಿ ಮಾಡಿದಾರಲ್ಲ ಸರ್ ಇದರಲ್ಲಿ.
ಆನಂದ ಇದಕ್ಕೆ ಇದು ಕೊಟ್ಟ ಮೇಲೆ ತಾನೇ ಇಲ್ಲಿ ಎಂಟ್ರಿ ಆಗಿ ಆಮೇಲೆ ಅಲ್ಲಿ ಬಂದಿರೋದು. ನಿನ್ಗೆ ಅರ್ಥ ಆಯ್ತಾ?
ಇದು ಈ ಇತ್ತೀಚೆಗೆ ಮಾಡಿರೋದು
ಇದು ಯಾವುದು ಹಳೇದಲ್ಲ ಕಣ.
ಇಲ್ಲ ಇಲ್ಲ, ಹಳೇದು.
ಹಳೇದು ಸರ್. ಸರ್, ಎಷ್ಟನೇ ಇಸ್ವಿಲಿ ಆಗಿರೋ ಸರ್ ಅದು?
ಇದು ಯಾವುದು ಇದು 2009-10ರಲ್ಲಿ ಆಗಿರೋದಲ್ಲ.
2009-10ರಲ್ಲಿ.
ಇದು ಏನಪ್ಪ ಅಂದ್ರೆ ಇವಾಗ ಜಸ್ಟ್ ಇದು ಮಾಡಿರೋದು ಅಂತ ಅವ್ರು ಚಾಲೆಂಜ್ ಮಾಡ್ತಾ ಇರೋದು.
ಅಲ್ಲ, ಇದು ನಿಮ್ಮ ಕಡತಗಳಲ್ಲಿ ಯಾವಾಗಿದೆ ಸರ್? ಯಾವ ಇಸ್ವಿಲಿ ಇದೆ ಸರ್ ಇದು?
ಯಾವುದು ತಗೊಳ್ತೀನಿ ತಗೋ.
ಇದು ನೋಡ್ರಿ, ಹಳೇದಾದ್ರೆ ಹೆಂಗೆ ಸರ್ ಇದು?
ಇದು ಒಂದು ನಿಮಿಷ, ಒಂದು ನಿಮಿಷ. ಇವಾಗ ನಮ್ಗೆ ಪಂಚತಂತ್ರದಲ್ಲಿ ತೆಗೆದ್ರೆ ಗೊತ್ತಾಗ್ಬಿಡುತ್ತೆ. ಅಲ್ಲಿ ಪಂಚತಂತ್ರದಲ್ಲಿ ನಾವು ಏನು ಬುಕ್ಕಲ್ಲಿ ಇಲ್ಲಿ 9, 10, 7, 8
ಇದು ಸರ್ಟಿಫಿಕೇಟ್ ಕಾಪಿ
ಹ್ಞೂ, ಸರ್ಟಿಫಿಕೇಟ್ ಕಾಪಿ ಇದೆ ಸರ್.
ಏನಿದೆ? ಯಾವುದು
ಇದು ಮ್ಯಾನ್ಯುವಲ್
ಕಾಪಿ ಇಶ್ಯೂ ಅಂತ ಒಂದಲ್ಲ ಕಣ, ನಾನು ಹೇಳ್ತಿರೋದು.
ಅಲ್ಲ, ಇಲ್ಲಿ ಎಂಟ್ರಿ ಇರ್ತದಲ್ಲ, ಯಾವುದು ಸರ್?
ಆನಂದ, ಇದು ಹೆಂಗ್ ಬರ್ಕೊಡ್ತಾ ಅಂತ ಗೊತ್ತಿಲ್ಲ ನಿನ್ಗೆ.
9 ಹತ್ತಲ್ಲ.
ಅಲ್ಲ, ನೀವು ಒಪ್ಕೊಂಡ್ರಿ ಇದನ್ನ. ಬರ್ಕೊಂಡು ಒಂದು ಹಾಕಿ ಸರ್, ಮತ್ತೆ ಏನು ಪನಿಷ್ಮೆಂಟ್
ಹಲೋ ಚಂದ್ರಪ್ಪ, ಎಲ್ಲಿದ್ದೀರಾ? ಪಂಚಾಯತಿಯಲ್ಲಿದ್ದೀರಾ? ಇವಾಗ ಇದು ಒಂದು ಎಷ್ಟೊತ್ತಿಗೆ ಬರ್ತೀನಿ? ಬಂದರೆ ಬನ್ನಿ, ಒಂದು ಅರ್ಧ ಗಂಟೆ ಆದಮೇಲೆ. ಇದು ಒಂದು ಪಬ್ಲಿಕ್ ಅದೇ ಮುನಿಮಾರಪ್ಪ ವರ್ಸಸ್ಸು ಆ ಮಂಜುಳಾ ಪ್ಲಸ್ ಆಮೇಲೆ
ಅದು ಇವ್ರ ಹತ್ರನೇ ಇದೆ.
ಇದೆ. ಅವಾಗ ಅದನ್ನೇನು ಮಾಡೋದು, ಇದನ್ನೇನು ಮಾಡಿದ್ರೆ ಅಂತ ಅದ್ರ ಮೇಲೆ ಮಾಡೋದಾ?
ಅದು ಒಂದು ರಿಜಿಸ್ಟರ್ಡ್ ಇದೆ. ಹ್ಞೂ, ಅದ್ರ ಮೇಲೆ 60 ಎಕರೆ ಪಾರ್ಟಿಷನ್
ನೀವು ಮಾತಾಡೋದಲ್ಲ, ಪೇಪರ್ ಎತ್ಕೊಂಡ್ಬಾರ್ದು.
ಯಾವುದು ಪೇಪರ್ ಕೊಡಪ್ಪ, ಕೊಡಿ.
ಇದೆ ಸರ್, ಎಲ್ಲ ಇಲ್ಲೇ ಇದೆ.
ಇದು ಆಗಿರೋದು ಆನಂದ.
ಹೇಳು, ಇವರು ಅಗ್ರಿಮೆಂಟ್ ಹೋಲ್ಡರ್ ಅಂತ ತೋರಿಸ್ಬೇಕಾ? ಏನು ಬೇಡ ತಾನೆ?
ಅಲ್ಲ,
ನಿಮ್ಮ ಹೆಸರು, ಯಾವ ಪಂಚಾಯತಿ? ರೋಲ ರೋಲ್ ಸರ್.
ನಮ್ಮ ಹೆಸರು ತ್ಯಾಗರಾಜ್ ಅಂದ್ಬಿಟ್ಟು, ನಾವು ಗೆಟ್ಗೆರೆ ಗ್ರಾಮದವರು.
ಗೋಪಣ್ಣ, ಸ್ವಲ್ಪ ಫೋನ್. ಗೋಪಣ್ಣ, ಸ್ವಲ್ಪ ಫೋನ್.
ಇದು ಗೆಟ್ಗೆರೆ ಗ್ರಾಮದಲ್ಲಿ ಗ್ರಾಮ ಠಾಣದಲ್ಲಿ ಒಂದು 60,000 ಅಡಿಗಳು ಮುನಿಮಾರಪ್ಪ ಅನ್ನೋರ ಹೆಸರಲ್ಲಿದೆ. ಆ ಮುನಿಮಾರಪ್ಪ ಅವರು ಬದುಕಿರುವಾಗಲೇ ವಿಭಾಗ ಪಟ್ಟಿ ಮಾಡಿರೋದ್ರ ಪ್ರಕಾರವಾಗಿ ಅವ್ರ ತಮ್ಮ ಮೇಲೆ ಅಣ್ಣ ಮತ್ತು ಸಾರಿ ತಮ್ಮ ಮತ್ತು ಅಕ್ಕ ಇಬ್ಬರು ವಿಭಾಗ ಪಟ್ಟಿ ಅಂತೆ ಖಾತೆ ಮಾಡಿಕೊಂಡು ಅವರವ್ರಿಗೆ ಸಂಬಂಧಪಟ್ಟಂತ 30-30 ಸಾವಿರ ಅಡಿ ಇಬ್ಬರಿಗೂ ಅರ್ಧ ಅರ್ಧ ಭಾಗ ಮಾಡಿ ಈ ಖಾತಾ ಪ್ರಕಾರವಾಗಿ ಮತ್ತೆ ತಹಸೀಲ್ದಾರ್ ಸ್ಕೆಚ್ ಕೂಡ ಆಗಿ ಅದ್ರ ಪ್ರಕಾರವಾಗಿ ಈ ಖಾತಾ ಆಗಿ ಎಂಟ್ರಿ ಆಯಿತು. ಎಂಟ್ರಿ ಆದಮೇಲೆ ಏನು ಮಾಡಿದ್ದಾರೆ, ನಮ್ಮ ಗಮನ ನಾವು ಆ ಎಂಟ್ರಿ ಆದಮೇಲೆ ನಮ್ಮ ಹತ್ರ ಬಂದರು ವ್ಯಾಪಾರಕ್ಕೆ ಅಂತೇಳಿ ನಾವು ಅಗ್ರಿಮೆಂಟ್ ಮಾಡ್ಕೊಂಡಿದ್ವಿ. ಅಗ್ರಿಮೆಂಟ್ ರಿಜಿಸ್ಟರ್ ಆಫೀಸಲ್ಲಿ ಮಾಡ್ಕೊಂಡಿದ್ದ ನಂತರ ಈ ಯಾರು ಶೋಭಾ ಅನ್ನೋರು, ಒಬ್ಬ ಗಂಡು ಮಗನ ಹೆಂಡತಿ ಶೋಭಾ ಅನ್ನೋರು ಗಂಡ ತೀರೋವರೆಗೂ ಊರಿಗೆ ಬರ್ತಾ ಇದ್ದವರು. ಗಂಡ ತೀರೋಗಿ ಕೂಡಲೇ ಬಂದು ಈ ಖಾತೆನ ರದ್ದು ಮಾಡಿ ಪೂರ್ತಿ ಆಸ್ತಿ ನನಗೆ ಬರ್ಬೇಕಂತೇಳಿ ಇವರ ಹತ್ರ ಅರ್ಜಿ ಕೊಟ್ಟಿದ್ದಾರೆ. ಯಾರು ಮುನಿಮಾರಪ್ಪನ ಸೊಸೆ.
ಶೋಭಾ ಯಾರು? ಮುನ್ವಾರಪ್ಪ.
ಹೀಗಾಗಿ ನಾವು ಬಂದು ಕೇಳಿದ್ವಿ, ಸರ್ ಹಿಂಗೆ ಏನು ಸರ್ ಈ ಥರ ಇನ್ವ್ಯಾಲಿಡ್ ಮಾಡಿದ್ದೀರಾ ಈ ಖಾತೆನ, ಏನು ಸರ್ ಅಂತಂದರೆ, ಹಂಗಲ್ಲಪ್ಪ ಅವರು ಅಲ್ಲಿ ಪ್ರೆಷರ್ ಆಗ್ತಿದ್ದಾರೆ, ಇಲ್ಲಿ ಪ್ರೆಷರ್ ಆಗ್ತಿದ್ದಾರೆ, ಮೇಲಧಿಕಾರಿಗಳ ಕಡೆಯಿಂದ ನಮಗೆ ಫೋನ್ ಮಾಡ್ತಾರೆ, ಒತ್ತಾಯ ಮಾಡ್ತಿದ್ದಾರೆ, ನಾವೇನು ಮಾಡೋಕ್ಕಾಗಲ್ಲ, ನಾವು ಹಿಂಗೆ ಮಾಡಿಬಿಟ್ಟಿದ್ದೀವಿ, ಮಾಡಿಕೊಡ್ತೀವಿ, ಒಂದು ಕೇಸ್ ಹಾಕ್ಕೊಡಿ ಅಂತ ಹೇಳ್ಬಿಟ್ಟು ನಮ್ಗೆ ಹೇಳ್ತಿದ್ದಾರೆ ಸರ್. ನಾವು ನೋಡಿ ಯಾವುದೇ ವಿಧವಾಗಿ ನಾವು ತೊಂದರೆ ಕೊಡೋಕೆ ಹೋಗಲಿಲ್ಲ, ಕಾನೂನುಬದ್ಧವಾಗಿ ಏನಿದೆಯೋ ಹೋರಾಟ ಮಾಡೋದಕ್ಕಾಗಿ ಬಂದು ಎಷ್ಟೊಂದು ಜನಗಳು ನಾವು ಕರ್ಕೊಂಬಂದು ಎಷ್ಟೇ ಒತ್ತಾಯ ಮಾಡಿದ್ರು ನಿಮ್ಗೆ ಖಾತೆ ಮಾಡೋಕ್ಕೆ ಬರೋದೇ ಇಲ್ಲ, ನೀವೇನು ಎಲ್ಲಿ ಬೇಕೋ ಏನು ಬೇಕೋ ಮಾಡ್ಕೊಳ್ಳಿ, ನಮಗೆ EO madam ಜಿಲ್ಲಾ ಪಂಚಾಯತಿ ಕಡೆಯಿಂದ ಒತ್ತಾಯ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಹೊರೆ ಆಗ್ತದೆ, ಹೊಣೆ ಆಗ್ತಿದ್ದಾರೆ.
ಈಗ ಇವು ಗಮನಕ್ಕೆ ತಂದ್ರೆ ಏನು ಹೇಳ್ತೀರಾ?
EO ಗಮನಕ್ಕೆ ತಂದರೆ ನೋಡಪ್ಪ ಏನೂ ಮಾಡೋಕ್ಕಾಗಲ್ಲ, ನಮಗೆ ಬರೀ 3 ತಿಂಗಳಿಂದ ಕ್ರಮವಾಗಿ 3 ತಿಂಗಳಿಂದ ನಮ್ಮನ್ನು ನಾಳೆ ಬಾ, ನಾಡಿದ್ದು ಬಾ, ಮತ್ತು ಇನ್ನೊಂದು ಒಂದು ಓದ್ ಬರೋ ವಾರ ಬಾ, ನಾನು ಸ್ವಲ್ಪ ಮೀಟಿಂಗಲ್ಲಿದ್ದೀನಿ ಅಂತ ಹೇಳ್ಬಿಟ್ಟು ನಮಗೆ ತಪ್ಪಿಸ್ಕೊಂಡು ಏನೂ ಅವರು ಉತ್ತರನೇ ಕೊಡ್ತಾ ಇಲ್ಲ ಸರ್.
ನೀವು ಏನಾಗಬೇಕು ಅವ್ರಿಗೆ ಅಗ್ರಿಮೆಂಟ್ ಹಾಕೊಂಡು?
ನಾವು ಅಗ್ರಿಮೆಂಟ್ ರಿಜಿಸ್ಟರ್ ಮಾಡ್ಕೊಂಡಿದ್ವಿ, ನಾವು ದುಡ್ಡು ಕೊಟ್ಟಿದ್ದೀವಿ.
ಯಾರು ಕೊಟ್ಟಿರೋ ದುಡ್ಡು? ಈಗ
ಮಂಜುಳಾ ಅನ್ನೋರು, ಅದರಲ್ಲಿ ಮುನಿಮಾರಪ್ಪನವ್ರಿಗೆ ಇಬ್ಬರು ಮಕ್ಕಳಿದಾರಲ್ಲ, ಮಂಜುಳಾ ಮತ್ತು ಶ್ರೀನಿವಾಸನವರು, ಅದರಲ್ಲಿ ಹೆಣ್ಣು ಮಗು ಮಂಜುಳಾ. ಅವರಿಗೆ ಆರೋಗ್ಯದ ಸಮಸ್ಯೆ ಇರೋದ್ರಿಂದ ನಮ್ಮ ಹತ್ರ ಬಂದು ಕೇಳ್ಕೊಂಡಾಗ ನಾವು ಹಣ ಕೊಟ್ಟಿದ್ದೀವಿ.
ಈಗ ಹಣ ತಗೊಂಡ್ರು ಕೂಡ ಮೋಸ ಮಾಡ್ತಿದ್ದಾರೆ.
ಹಣ ತಗೊಂಡಾದ್ಮೇಲೆ ಅಗ್ರಿಮೆಂಟ್ ರಿಜಿಸ್ಟರ್ ಆದಮೇಲೆ ಈ ಖಾತಾನ ಇನ್ವಾಲಿಡ್ ಮಾಡಿದ್ದಾರೆ. ಅದಕ್ಕೆ ಮುಂಚೆನೇ ಮಾಡಿಬಿಟ್ಟಿದ್ರು ಕೂಡ ನಾವು ಇದರಲ್ಲಿ ಕೈ ಹಾಕ್ತಾ ಇರಲಿಲ್ಲ, ಇದು ಇನ್ವಾಲ್ವ್ ಆಗ್ತಾ ಇರಲಿಲ್ಲ.
ಅಂದರೆ ಸರ್ಕಾರಿ ಅಧಿಕಾರಿಗಳು ಕರ್ತವ್ಯ ಲೋಪ ಆಗಿದೆ.
100% ಸರ್ಕಾರಿ ಅಧಿಕಾರಿಗಳಂದರೆ EO ಸಾಹೇಬ್ರೇನೆ. ಯಾವುದೇ ಏನೇ ಕೇಳಕ್ಕೆ ಬಂದ್ರೂ PDO ಅವ್ರನ್ನ ಹೊಣೆ ಮಾಡ್ತಾರೆ ಅಥವಾ ಮೇಲಧಿಕಾರಿಗಳ ಹೆಸರುಗಳು ಹೇಳ್ತಾರೆ. ಏನೇ ಒಂದು ಯಾರೋ ಒಬ್ಬರ ಮೇಲೆ ಹೇಳಿ ತಪ್ಪಿಸ್ಕೊಳ್ತಾನೆ ಇದ್ದಾರೆ.
ಈಗ ಮುಂದಿನ ನಡೆ ಏನು?
ಮುಂದಿನ ನಡೆಯಿಂದ ಕಾನೂನುಬದ್ಧವಾಗಿ ಏನು ಹೋರಾಟ ಇದೆಯೋ ಅದ್ರ ಮುಂದಿನ ಕಾರ್ಯಕ್ರಮ ಏನಿದೆಯೋ ಅದು ತಗೊಳ್ಬೇಕು, ನಾವು ರೆಡಿ ಇದ್ದೀವಿ.
ದಾಖಲೆ ತೋರಿಸಿ.
ದಾಖಲೆಗಳು ಎಲ್ಲ ಸಮೇತ ಇದೆ
ತೋರಿಸಿ, ಹಾಗೆ ಶೋ ಮಾಡಿ ಏನೇನು ಡಾಕ್ಯುಮೆಂಟ್ಸ್.
ನೋಡಿ. ಅವರು ಇದೇ ತಾಲೂಕ್ ಪಂಚಾಯತಿಗೆ ಸಂಬಂಧಪಟ್ಟಂತೆ ಯಾರು ಒಬ್ಬರು ಲೀಗಲ್ ಅಡ್ವೈಸರ್ ಪ್ರಕಾಶ್ ಅಂತ ಲಾಯರ್ ಇದ್ದಾರೋ ಅವ್ರಿಗೆ ಇದೇ EO ಸಾಹೇಬರು ಲೀಗಲ್ ಬನ್ನಪ್ಪ ಆ ಪ್ರಕಾರ ಮಾಡ್ತಾರೆ ಅಂತ ಹೇಳ್ಬಿಟ್ಟು EO ಸಾಹೇಬರು ಏನು ಲೀಗಲ್ ಮಾಡ್ತಿರೋ ಆ ಲೀಗಲ್ ಹಿಯರಿಂಗ್ ಸರ್ಟಿಫಿಕೇಟ್ ಇದ್ರೂ ಕೂಡ ಆ ಪ್ರಕಾರ ಕೂಡ ಅವ್ರು ಮಾಡ್ತಾ ಇದ್ದಾರೆ. ನಮ್ಮ ಫೇವರ್ ಆಗಿ ಲೀಗಲ್ ಇದೆ. ಈ ಖಾತಾನ ರದ್ದು ಮಾಡಬೇಡಿ, ತಿದ್ದುಪಡಿ ಮಾಡಬೇಡಿ ಅಂತ ಹೇಳಿದ್ರು ಕೂಡ ಅದನ್ನ ಮಾಡಿಬಿಡ್ತಾರೆ. ಇದಕ್ಕೆ ವಿರುದ್ಧವಾಗಿ ಕೂಡ ಅಷ್ಟು
ಮೇನು ಟೈಮ್ ಇವೆಲ್ಲ ತೋರಿಸ್ಬೇಕು. ಪಂಚಾಯತಿ ಅವರು ಫಸ್ಟ್ ಅರ್ಜಿ ಅವ್ರ ಹತ್ರ ಕೊಟ್ಟಾರೆ.
ಎಲ್ಲ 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 ಎಲ್ಲ.
ಸರಿ, thank you.